ಹಾಯ್ ಎಲ್ಲರಿಗೂ, welcome back to my channel. ನೀವು ನೋಡ್ತಾ ಇದ್ದೀರಾ Gowri vlogs in Kannada. So ಇವತ್ತು ಪಾಪುಗೆ ನಾವು ಕಿವಿ ಚುಚ್ಚಿಸೋ ಅಂಥ ಒಂದು ಶಾಸ್ತ್ರನ ಇಟ್ಕೊಂಡಿದ್ವಿ. ಪಾಪುಗೆ ಗನ್ ಶಾಟೇ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಹೀಗೆ ವಿಚಾರಿಸಿದಾಗ ಹೋಮ್ ಸರ್ವಿಸ್ ಇದೆ ಅಂತಲೂ ಗೊತ್ತಾಯಿತು. ಸೊ ಕ್ಲೌಡ್ 9 ಹಾಸ್ಪಿಟಲ್ಗೆ ಕಾಲ್ ಮಾಡಿ ಅವರು ಹೋಮ್ ಸರ್ವಿಸ್ನ ನಾವು ತೊಗೊಳೋದಕ್ಕೆ ಇದು ಮಾಡ್ಕೊಂಡ್ವಿ, ಬುಕ್ ಮಾಡ್ಕೊಂಡ್ವಿ. ಮತ್ತು ಇಷ್ಟೊತ್ತಿಗೆ ಬನ್ನಿ ಅಂತ ಎಲ್ಲ ಇರುತ್ತೆ ಅವ್ರದ್ದು ಪ್ರೊಸೀಜರ್, ಅದನ್ನೆಲ್ಲ ಫಾಲೋ ಮಾಡಿ ಇದು ಮಾಡಿದ್ವಿ. ಸೊ ಪಾಪು ಕಿವಿ ಚುಚ್ಚಿಸ್ತಾ ಇರೋದ್ರಿಂದ ಮನೇಲೂ ಸಿಹಿ ಮಾಡೋಣ ಅಂದ್ಬಿಟ್ಟು ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಹಾಗೆ ಅವರೆಕಾಳು ಚಿತ್ರಾನ್ನ ಮಾಡಿದರು, ಕೋಸಂಬರಿ ಎಲ್ಲ ಮಾಡಿದರು. ಇಬ್ಬರು ಅಜ್ಜಿದಿರು, ಅಂದರೆ ಪಾಪುಗೆ ಚಿಕ್ಕಜ್ಜಿ ಮತ್ತು ಅಜ್ಜಿ ಇಬ್ಬರು ಸೇರಿಕೊಂಡು ಪ್ರೀತಿಯಿಂದ ಒಬ್ಬಟ್ಟು ಎಲ್ಲ ಮಾಡಿದರು. ಮನೇಲಿ ಸ್ವೀಟು ಕಿವಿ ಚುಚ್ಚಿಸ್ತೀವಿ ಅಂತ. ಪಾಪುಗೂ ಅಷ್ಟೇ ಫುಲ್ ಎಲ್ಲ ರೆಡಿ ಮಾಡಿ ಕಾಯ್ತಾ ಇದ್ವಿ. ಅವರು ಫುಲ್ ಖುಷಿಯಾಗಿ ಆಟ ಆಡ್ಕೊಂಡು ಚೆನ್ನಾಗಿದ್ರು. ಫಸ್ಟು ಸ್ವಲ್ಪ ಬುಕ್ಕಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಆಮೇಲೆ ಮತ್ತೆ 12:30ಗೆ ಅಂತ ಅಂದ್ಕೊಂಡಿದ್ವಿ, ಬಟ್ ಅದು 4 o'clockಲ್ಲಿ 4 o'clockಗೆ ಎಕ್ಸ್ಟೆಂಡ್ ಆಯಿತು. ಬಟ್ 4 o'clock ಅಂತ ಎಲ್ಲ ಫಿಕ್ಸ್ ಆದಮೇಲೆ ಕರೆಕ್ಟ್ ಟೈಮಿಗೆ ಅವರು ರೀಚ್ ಆದರು ಆ್ಯಂಡ್ ಎಲ್ಲ ಚೆನ್ನಾಗಾಯಿತು. ನಾನಿಲ್ಲಿ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಮಾಡೋಣ ಅಂದ್ಬಿಟ್ಟು ಈ ಥರ ಎಲ್ಲ ಬ್ಯಾಕ್ ಡ್ರಾಪ್ ಎಲ್ಲ ಮಾಡಿಕೊಂಡು ದೀಪ ಎಲ್ಲ ಹಚ್ಚಿ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಆರತಿ ಎಲ್ಲ ಮಾಡೋದಕ್ಕೆ ದೀಪ ಎಲ್ಲ ಹಚ್ಚಿ ಇಟ್ಕೊಂಡಿದ್ದೀನಿ. ಅವರು ಕೂಡ ಬಂದಿದ್ದಾರೆ. ಅನಿತ್ ಕೂಡ ಆಫೀಸಲ್ಲಿ 1-2 ಅವರ್ಸ್ ಪರ್ಮಿಷನ್ ಕೇಳಿಕೊಂಡು ಅದೇ ಟೈಮಿಗೆ ಬಂದರು. ಸೊ ಅವರು ಹಿಂದೆ ಇದ್ದಾರಲ್ಲ, ಅವರು ಪಾಪುಗೆ ಚಿಕ್ಕಜ್ಜಿ ಆಗಬೇಕು, ನನಗೆ ಚಿಕ್ಕತ್ತೆ. ಪ್ರತಿಯೊಂದು ಪ್ರೊಸೀಜರ್ ಕೂಡ ತುಂಬಾ ಹೈಜಿನಿಕ್ ಆಗಿ ಮಾಡಿದ್ರು ಮತ್ತು ತುಂಬ ಪೇಷಂಟ್ಲಿ ಅವರು ಮಾಡಿದ್ರು. ನಮಗೆ ಅದು ಖುಷಿ ಆಯಿತು. ಇಲ್ಲಿ ಕಿವಿ ಸ್ವಲ್ಪ ನಂಬಾಗಲಿ ಅಂದ್ಬಿಟ್ಟು ಆ ಆಯಿಂಟ್ಮೆಂಟ್ನ ಹಚ್ತಾ ಇದ್ದಾರೆ. ಯೂಶಲಿ ಏನು ಮಾಡ್ತಾರೆ ಅಂದರೆ ಹಚ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲಾಸ್ಟರ್ ಥರ ಹಾಕ್ಬಿಡ್ತಾರೆ. ಬಟ್ ನಾನು ಪ್ಲಾಸ್ಟರ್ ಬೇಡ, ಯಾಕಂದರೆ ಸ್ವಲ್ಪ ಕಿವಿಲೆಲ್ಲ ಏನಾದರೂ ಹೇರ್ಸ್ ಇದ್ದರೆ ಅದು ರಿಮೂವ್ ಮಾಡಿದ ತಕ್ಷಣ ಮಕ್ಕಳು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಸೊ ಅದಕ್ಕೆ ಅದು ಬೇಡ ಅಂತ ಹೇಳಿದೆ. ಅವರು ಪರವಾಗಿಲ್ಲ, ಹಾಗೆ ಆಯಿಂಟ್ಮೆಂಟ್ನ ನೋಡ್ಕೊಳ್ಳಿ, ಅದು ರಿಮೂವ್ ಆಗಬಾರ್ದು ಅಂತ ಹೇಳಿದ್ರು. ಸರಿ ನೋಡ್ಕೊಳ್ಳೋಣ ಬಿಡಿ, ಅದೇನು ಇದೆಲ್ಲ ಅಂದ್ಬಿಟ್ಟು ಅದನ್ನೇನು ಹಾಕ್ಸ್ಲಿಲ್ಲ, ಸುಮ್ಮನೆ ಆಯಿಂಟ್ಮೆಂಟ್ ಹಚ್ಚಿಸ್ಬಿಟ್ಟು ಇದು ಮಾಡಿದ್ವಿ. ಸರಿ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಕೂತ್ಕೊಂಡ್ಬಿಟ್ವಿ ನಾವು. ಬಟ್ ಆಮೇಲೆ ಅವ್ರು ಹೇಳಿದ್ರು ಆಯಿಂಟ್ಮೆಂಟ್ ಹಚ್ಚಿ ಒಂದು 20 ಮಿನಿಟ್ಸ್ ಆಗಬೇಕು, ಆಮೇಲೆ ಪ್ರೊಸೀಜರ್ ಸ್ಟಾರ್ಟ್ ಮಾಡೋದು, ಅದು ಸ್ವಲ್ಪ ನಂಬಾಗಬೇಕು ಅಂತ ಆಮೇಲೆ ಹೇಳಿದ್ರು. ಬಟ್ ನಾವು ಕೂತಿದ್ವಲ್ಲ, ಕೂತ್ಮೇಲೆ ಮತ್ತೆ ಎದೊಳ್ಬಾರ್ದು ಅಂದ್ಬಿಟ್ಟು ಹಾಗೆ ಕೂತ್ಕೊಂಡು ಅಲ್ಲೇ ಇದು ಮಾಡ್ತಾ ಇದ್ವಿ. ಪಾಪು ಅವಾಗ ತಾನೇ ಮಲ್ಗಿ ಎದ್ದಿದ್ರಿಂದ ಫುಲ್ ಆ್ಯಕ್ಟಿವ್ ಆಗಿದ್ರು.
ಹೆಂಗೆ ಅಂದರೆ ನಿದ್ದೆ ಮಾಡಿ ಎದ್ಮೇಲೆ ಫ್ರೆಶ್ ಆಗಿರ್ತೀವಲ್ವ ಆ ಥರ. ಸೊ ಅವ್ರದ್ದೆಲ್ಲ ಕರೆಕ್ಟಾಗಿ ಮುಗ್ದಿತ್ತು, ಒಂದು ಸ್ನ್ಯಾಕ್ ಕೂಡ ಆಗಿತ್ತು. ಸೊ ಫುಲ್ ಆ್ಯಕ್ಟಿವ್ ಆಗಿ ಆಟ ಆಡ್ಕೊಂಡಿದ್ರು ಅವ್ರ ಪಾಡಿಗೆ. ನಾವು ಅಯ್ಯೋ ಆಟ ಆಡ್ತಾ ಇದೆ, ಆಮೇಲೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೋ ಏನೋ ಅಂತ ಸ್ವಲ್ಪ ಇದಾಗ್ತಾ ಇತ್ತು. ಬಟ್ ಇರಲಿ, ಏನಾಗಲ್ಲ ಅನ್ನೋದು ಒಂದು ಧೈರ್ಯನೂ ಇತ್ತು. ಇದು ನಾವು ಸ್ಟಡ್ನ ಆರ್ಡರ್ ಮಾಡಿದ್ವಿ, ಅಂದರೆ ಇದನ್ನೇ ಹಾಕಬೇಕು ಅಂತ. ಅದಕ್ಕೆ ಒಂದು ಪರ್ಟಿಕ್ಯುಲರ್ ಕೋಡ್ ಇರುತ್ತೆ, ಅದನ್ನ ನೋಡಿ ನಾವು ತರಿಸ್ಕೊಂಡಿದ್ದು. ನಾವು ಪ್ಲೇನ್ ಬೇಡ, ಒಂದು ಸ್ಟೋನ್ ಇರೋದಿರಲಿ ಪಾಪುಗೆ ಅಂದ್ಬಿಟ್ಟು ವಿತ್ ಸ್ಟೋನ್ ಇರೋದು ಒಂದು ತರಿಸಿದ್ವಿ. ಮತ್ತು ಗೋಲ್ಡ್ ಪ್ಲೇಟೆಡ್ ಎಲ್ಲ ಬೇಡ ಅಂದ್ಬಿಟ್ಟು ಗೋಲ್ಡೇ ಇರಲಿ, ಫಸ್ಟ್ ಟೈಮ್ ಹಾಕೋದಲ್ವ ಅಂದ್ಬಿಟ್ಟು ಕಂಪ್ಲೀಟ್ ಗೋಲ್ಡಿಂದೇ ತರಿಸಿದ್ವಿ. ಅದ್ರ ಜೊತೆಗೆ ಒಂದು ಸ್ಟೋನ್ ಇರಲಿ ಅಂದ್ಬಿಟ್ಟು ಅದನ್ನು ತರಿಸಿದ್ವಿ. ನೋಡ್ತಿರ್ಬೋದು, ಫುಲ್ ಹ್ಯಾಪಿಯಾಗಿ ಡ್ಯಾನ್ಸ್ ಮಾಡಿಕೊಂಡು ಖುಷಿಯಾಗಿ ಕುಣ್ಕೊಂಡು ಇದ್ರು. ಒಳಗೆಲ್ಲೋ ಒಂದು ಕಡೆ ಹೋಪ್ಸ್ ಇತ್ತು, ಏನು ಅಷ್ಟು ಪೇಯ್ನ್ ಆಗಲ್ಲ ಅಂತ. ಯಾಕಂದರೆ ಎಲ್ಲರೂ ಹೇಳಿದರು ಗನ್ ಶಾಟ್ ಆದರೆ ಅಷ್ಟು ಪೇಯ್ನ್ ಆಗಲ್ಲ, ಟ್ರೆಡಿಷ್ನಲ್ ಆಗಿ ಚುಚ್ಚಿದ್ರೆ ಪೇಯ್ನ್ ಆಗತ್ತೆ ಅಂತ. ಸೊ ಅದು ಒಂದು ಸ್ವಲ್ಪ ಧೈರ್ಯ ಇತ್ತು. ಮತ್ತು ಅವರೂ ಸ್ವಲ್ಪ ಆಟ ಆಡಿಸ್ಕೊಂಡು ಮಗುನ ಮಾತಾಡಿಸ್ಕೊಂಡು ಎಲ್ಲ ಫ್ರೆಂಡ್ಲಿಯಾಗೇ ಇದು ಮಾಡಿದ್ರು.
Music, music. You want the earrings? No? No?
No.
No. No.
If it is painful, we don't want.
No.
ಬಿಡ್ರಿ ಬಿಡ್ರಿ.
ಇಲ್ಲಿ ಅವರು ಕಿವಿಗೆ ಮಾರ್ಕನ್ನು ಮಾಡ್ತಿದ್ದಾರೆ. ಅಂದರೆ ಚುಚ್ಚೋದಕ್ಕೂ ಮುಂಚೆ ಇದು ಕರೆಕ್ಟಾಗಿದೆಯಾ ಅಂದ್ಬಿಟ್ಟು ಮಾರ್ಕ್ ಮಾಡಿ ತೋರಿಸ್ತಾರೆ ಅವರು. ಮತ್ತು ನಾವು ಎಲ್ಲ ಕರೆಕ್ಟಾಗಿ ನಿಧಾನಕ್ಕೆ ನೋಡಿ ಆಮೇಲೆ ಚುಚ್ಚಿಸಿದ್ದು. ಸ್ವಲ್ಪ ಆ ಕಡೆ ಈ ಕಡೆ ಹೋದೈತೆಲ್ಲ ಮತ್ತೆ ಅವರು ರಬ್ ಮಾಡಿ ನೀಟಾಗಿ ಮತ್ತೆ ಇಟ್ಟು ಕರೆಕ್ಟ್ ಇದೆಯಾ ಅಂತ ಕೇಳಿ ಕೇಳಿ ಮಾಡಿದ್ರು. ಪಾಪುಗೆ ನಾವು ಸ್ಕ್ರೀನ್ ಟೈಮೇ ಕೊಟ್ಟಿಲ್ಲ ಅಂದ್ರೂ ಏನು ಮಾಡೋದು, ಸುಮ್ಮನೆ ಕುತ್ಕೊಳ್ಳಿ ಅಂದ್ಬಿಟ್ಟು ಮೊಬೈಲಲ್ಲಿ ಅದು ಒಂದು ಸಾಂಗ್ ಮಾತ್ರ ಇಷ್ಟಪಡ್ತಾರೆ, ರಮ್ ಸಮ್ ಸಮ್ ಸಾಂಗು. ಅದು ಹಾಕಿದ್ರೆ ಸಾಕು ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಮ್ಯೂಸಿಕಲ್ಲಿ. ಸೊ ಅದನ್ನು ಹಾಕೊಂಡು ಕೂತಿದ್ರೆ ಫುಲ್ಲು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಮತ್ತು ಅವಾಗಿನ್ನ ಬೇರೆ ಎದ್ದಿದ್ರಲ್ಲ, ಫುಲ್ ಆ್ಯಕ್ಟಿವ್ ಆಗಿದ್ರು. ಫುಲ್ ಎಷ್ಟು ಅಂದರೆ ಅವ್ರನ್ನ ಹಿಡಿಯೋದೇ ಅಂದರೆ ಡ್ಯಾನ್ಸ್ ಮಾಡ್ತಾನೆ ಇದ್ರು, ಅಷ್ಟು ಇದಾಗಿತ್ತು. ಸೊ ಎಲ್ಲರೂ ಚೆಕ್ ಮಾಡಿದ್ವಿ, ಅತ್ತೆ ಚಿಕ್ಕತ್ತೆ ಎಲ್ಲರೂ ಒಂದೊಂದ್ಸತಿ ನೀಟಾಗಿ ಚೆಕ್ ಮಾಡಿದ್ವಿ. ಎಲ್ಲ ಕರೆಕ್ಟ್ ಇದೆ ಅಂತ ಅನ್ಸಿದ್ಮೇಲೆ ಆಯಿತು ನೀವು ಚುಚ್ಬೋದು ಅಂತ ಹೇಳಿದ್ವಿ. ಸೊ ಅವ್ರು ಇವಾಗ ಆಯಿತು, 20 ಮಿನಿಟ್ಸ್ ಎಲ್ಲ ಆಗಿತ್ತು, ಮತ್ತು ಮಾರ್ಕ್ ಮಾಡಿದ್ದು ಎಲ್ಲ ಆಗಿತ್ತು, ಕರೆಕ್ಟಾಗಿತ್ತು. ಮತ್ತು ಅವ್ರು ಮಾತಾಡಿಸ್ಕೊಂಡು ಮಾತಾಡಿಸ್ಕೊಂಡು ಪಾಪುನ ಆಟ ಆಡಿಸ್ಕೊಂಡು ಹಾಗೇನೆ ಸ್ಟಾರ್ಟ್ ಮಾಡಿದ್ರು ಗನ್ ಶಾಟ್ ಮಾಡೋದಕ್ಕೆ. ನಾವು ಅಂದ್ಕೊಂಡಷ್ಟು ಈಸಿ ಏನಿರಲಿಲ್ಲ, ಯಾಕಂದರೆ ಮಕ್ಕಳು ಅಲ್ಲಾಡ್ತಾ ಇರುತ್ತಲ್ವ, ಇವ್ರು ಬೇರೆ ಫುಲ್ಲು ಡ್ಯಾನ್ಸಿಂಗ್ ಮೂಡಲ್ಲಿದ್ದರು. ಸೊ ಸ್ವಲ್ಪ ಹಿಡ್ದಿಟ್ಕೋಬೇಕು ಅಂದ್ಬಿಟ್ಟು ಮೊಬೈಲ್ ತೋರಿಸ್ಕೊಂಡು ಈ ಕಡೆ ಅವರು ಬಂದು ಹೆಲ್ಪ್ ಮಾಡಿದ್ರು, ಆ ಕಡೆ ತೋರಿಸ್ಕೊಂಡು ಹಾಗೆ ಶಾರ್ಟ್ ಮಾಡಿದ್ರು.
ಜಸ್ಟ್ ಒಂದು 4 ಸೆಕೆಂಡ್ಸ್ ಹತ್ತಿರ್ಬೋದೇನೋ ಅಷ್ಟೇ. ಸ್ವಲ್ಪ ಹಿಂಗೆ ಹತ್ಬಿಟ್ಟು ಸುಮ್ಮನಾಗೋದ್ರು. ನಾನು ಸ್ವಲ್ಪ ಸಮಾಧಾನ ಮಾಡಿದ ತಕ್ಷಣ ಸುಮ್ಮನಾಗೋದ್ರು. ಏನು ಅಷ್ಟು ಅವ್ರಿಗೆ ಗೊತ್ತಾಗಲಿಲ್ಲ ಫಸ್ಟ್ನೇದು ಮಾಡಿದ್ದಾಗ. ಬಟ್ ಸೆಕೆಂಡ್ ಮಾಡಿದ್ದು ಗೊತ್ತಾಗತ್ತಲ್ಲ, ಅಂದರೆ ಫಸ್ಟ್ ಏನೋ ಮಾಡಿದ್ದಾರೆ ಅಂತ, ಸೆಕೆಂಡ್ <laughs> ಏನೋ ಮಾಡ್ತಾರೆ ಅಂತ ಗೊತ್ತಾಗತ್ತಲ್ಲ, ಅದು ಸ್ವಲ್ಪ ಇದಾಯಿತು. ಬಟ್ ಫಸ್ಟ್ನೇದಕ್ಕೇನು ಅಳ್ಳೇ ಇಲ್ಲ, ನೋಡ್ತಾ ಇರ್ಬೋದು ನೀವು, ಆರಾಮಾಗಿ ಯಥಾ ಪ್ರಕಾರ ಸುಮ್ಮನೆ ಆಗೋದ್ರು. ಜಸ್ಟ್ ಒಂದು 4 to 5 seconds ಮಾತ್ರ ಸ್ವಲ್ಪ ಹಠ ಮಾಡಿದ್ರು. ಆಮೇಲೆ ಮತ್ತೆ ಅವ್ರು ಇನ್ನೂ ಒಂದು ಕಿವಿ ಇಟ್ಕೊಳಕ್ಕೆ ಬಂದಾಗ ಅವ್ರು ಮತ್ತೆ ಏನೋ ಮಾಡ್ತಾರೆ ಅಂತ ಅದು ಗೊತ್ತಾಯಿತು ಪಾಪುಗೆ. ಸೊ ಸ್ವಲ್ಪ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು. ಮತ್ತೆ ಏನು ಮಾಡಿದ್ರು, ಮೊಬೈಲಲ್ಲಿ ಹಾಡು ಹಾಕ್ಕೊಂಡು ಆರಾಮ್ ಸಾಂಗ್ ಹಾಕ್ಕೊಂಡು ಮತ್ತೆ ಕೂರಿಸ್ಕೊಂಡು, ಅವರು ಅಷ್ಟೇ ತುಂಬಾ ಫ್ರೆಂಡ್ಲಿಯಾಗಿ ಪಾಪುನ ಆಟ ಆಡಿಸ್ಕೊಂಡು ಅದನ್ನು ಕಂಫರ್ಟ್ ಝೋನಿಗೆ ಕರ್ಕೊಂಬಂದು ಆಮೇಲೆ ಚುಚ್ಚಿದ್ದು. ಬಟ್ ಟ್ರೆಡಿಷ್ನಲ್ ಇರ್ಬೋದು ಅಥವಾ ಹಾಸ್ಪಿಟಲಲ್ಲಿ ಇರ್ಬೋದು, ಎಲ್ಲೂ ಕೂಡ ಇಷ್ಟೊಂದು ಟೈಮ್ ಕೊಟ್ಟು ಮಾಡ್ತಾರೆ ಅನ್ನೋದು ನಂಬಿಕೆ ಇಲ್ಲ ನನಗೆ. ಸೆಕೆಂಡ್ ಒನ್ ಇದು.
ಅಮ್ಮ ಫೋನ್ ಮಾಡ್ತಾರೆ.
ಸೆಕೆಂಡ್ ಕಿವಿದು ಸ್ವಲ್ಪ ಗೊತ್ತಾಗ್ಬಿಡ್ತಲ್ಲ ಏನೋ ಮಾಡಿದ್ರು ಅಂತ, ಸ್ವಲ್ಪ ಇದಾಯ್ತೋ ಏನೋ ಗೊತ್ತಿಲ್ಲ. ಸ್ವಲ್ಪ ಒಂದು 10-15 ಸೆಕೆಂಡ್ಸ್ ಇದು ಮಾಡಿರ್ಬೋದೇನೋ. ಆಲ್ಮೋಸ್ಟ್ 1 ಮಿನಿಟ್ ಆಗೋಷ್ಟೊತ್ತಿಗೆ ಎಲ್ಲ ಸೆಟ್ರೇಟಾಗಿ ಹೋಗ್ತಿದ್ರು. ಬಟ್ ಅದೇ ಒಂದು ನಿಮಿಷ ಸ್ವಲ್ಪ ಇದಾಗಿತ್ತು ಅಷ್ಟೇ. ಮತ್ತು ಅವ್ರನ್ನ ನೋಡಿದಾಗ ಮತ್ತೆ ಓ ಇವರೇ ಮಾಡಿದ್ದು ಅಂತ ಸ್ವಲ್ಪ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು. ಮತ್ತು ನಮ್ಮದ್ರಲ್ಲಿ ಏನಂದರೆ ಚುಚ್ಚಿದಾದಮೇಲೆ ಕೊಬ್ಬರಿನ ಮುರಿಬೇಕು ಅಂತ ಹೇಳ್ತಾರೆ. ಸೊ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಅವರು ಕೂಡ ಮಾಡಿದ್ರು. ಅದೇ ಟೈಮಲ್ಲಿ ಅಮ್ಮನೂ ಕಾಲ್ ಮಾಡಿದರು, ಅಮ್ಮನೂ ವೀಡಿಯೋ ಕಾಲ್ನ ಮಾಡಿದ್ರು ಅದೇ ಟೈಮ್ಗೆ. ಸೊ ಅನಿತ್ ವೀಡಿಯೋ ಕಾಲಲ್ಲಿ ಅಮ್ಮಂಗೆ ತೋರಿಸ್ತಾ ಇದ್ದಾರೆ ಪಾಪುಗೆ ಕಿವಿ ಚುಚ್ಚಿದ್ದು. ಅಮ್ಮಗೆಲ್ಲ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಬರೋಕ್ಕಾಗಿಲ್ಲ, ಇಲ್ಲಾಂದ್ರೆ ಅವರು ಎಲ್ಲರೂ ಬರ್ತಾಯಿದ್ರು. ಮತ್ತು ಅಕ್ಕಿ, ಬೆಲ್ಲ, ಕೊಬ್ಬರಿ ಇದೆಲ್ಲ ಕೊಡೋದು ನಮ್ಮದು ಸಂಪ್ರದಾಯ. ಸೊ ಅದಕ್ಕೆ ಅವ್ರ ಕೈಲಿ ಟಚ್ ಮಾಡಿಸಿ ಅದನ್ನು ಅವ್ರಿಗೆ ಕೊಡೋ ಅಂಥದ್ದೊಂದು ಶಾಸ್ತ್ರ ಅದು. ಸೊ ಎಲ್ಲ ಆದಮೇಲೆ ಆರತಿಯನ್ನು ಮಾಡಿದ್ರು.
ಕೃಷ್ಣ.
ಕೃಷ್ಣನ ಕೊಳಲಿನ ಕರೆ ಆಲಿಸಿ, ಕೃಷ್ಣನ ಕೊಳಲಿನ ಕರೆ.
ಕೊಳಲಿಲ್ಲ ಅಜ್ಜಿ. ಕೊಡಪ್ಪ.
ಕೊಡು ಮಗ್ನೆ ಅಜ್ಜಿಗೆ.
ಇರು ಅಜ್ಜಿ ಇಡ್ಲಿ.
ನಿಂಗೂ ಇಡ್ತಾರೆ ಏನಿಟ್ರು.
ಸೊ ಆರತಿ ಎಲ್ಲ ಆಯಿತು. ಪಾಪುನೂ ಅಷ್ಟೇ, ಅದು ಒಂದು 30 ಸೆಕೆಂಡ್ ಕಿವಿ ಇತ್ತೇನೋ ಅಷ್ಟೇ, ಆಮೇಲೆ ನಾರ್ಮಲ್ ಆಗೋದ್ರು. ಆಮೇಲೆ ಇದೊಂದು ಸರ್ಟಿಫಿಕೇಟ್ ಅಂತ ಕೊಟ್ಟರು ಶ್ರೀಯಾನ್ಗೆ ಅಂತ, ಅಂದರೆ Ear Piercing ಆಯಿತು ಕ್ಲೌಡ್ ನೈನಿಂದ ಅಂತ. ತುಂಬಾ ಫ್ರೆಂಡ್ಲಿ ಆಗಿದ್ರು ಸ್ಟಾಫು, ನಮಗಂತೂ ತುಂಬಾ ಖುಷಿ ಆಯಿತು. ಆಲ್ಮೋಸ್ಟ್ 1 hour 1.5 hour ಮೇಲೆ ಆಗೋಯ್ತು ಪಾಪದ ಕಿವಿ ಚುಚ್ಚೋದು. ಅಲ್ಲಿವರೆಗೂ ಅವರು ವೆಯ್ಟ್ ಮಾಡಿ ಪೇಷಂಟ್ಲಿ ನಮಗೆ ಅದನ್ನು ಮಾಡಿಕೊಟ್ರು. ತುಂಬಾ thanks ಅಂತಲೇ ಹೇಳಬೇಕು ಅವ್ರಿಗೆ. ಮತ್ತು ಇದು ಸರ್ಟಿಫಿಕೇಟು ಶ್ರೇಯಾನಿಗೆ ಬಂದಿರೋದು, ಫಸ್ಟ್ ಸರ್ಟಿಫಿಕೇಟ್ ಅವ್ರಿಗೆ, ಅಂದರೆ ಇಯರ್ ಪಿಯರ್ಸಿಂಗ್ದು ಸರ್ಟಿಫಿಕೇಟ್ ಆಫ್ ಬ್ರೇವರಿ ಅಂತ ಕೊಟ್ಟಿದ್ದಾರೆ. ಮತ್ತು ಇದು ನೈಟು ಅಂದರೆ ಏನು ಅಷ್ಟು ಎಲ್ಲ ಗಲಾಟೆ ಮಾಡಿಲ್ಲ, ಏನೂ ಇಲ್ವೇ ಇಲ್ಲ, ಅವರು ಚುಚ್ಚಿದ್ದಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಅಷ್ಟು ಚೆನ್ನಾಗಿ ಆರಾಮಾಗಿ ಆಟ ಆಡಿಕೊಂಡು ಇದ್ದರು. ಆಮೇಲೆ ಡೈಲಿ ಇದೊಂದು ಡ್ರಾಪ್ಸ್ ಹಾಕಿ ಸ್ವಲ್ಪ ಕಿವಿದು ಓಲೆನ ತಿರುಗಿಸಿ ಅಂದ್ಬಿಟ್ಟು ಈ ಒಂದು ಡ್ರಾಪ್ಸನ್ನು ಕೊಟ್ಟಿದ್ರು. ಅಂದರೆ ಸ್ವಲ್ಪ ಅದು ಪೇಯ್ನ್ ಎಲ್ಲ ಇರುತ್ತಲ್ಲ, ಮತ್ತು ಅದು ಸ್ಟಿಕ್ ಆಗಬಾರ್ದು ಅಂದ್ಬಿಟ್ಟು ಇದೊಂದು ಡ್ರಾಪ್ಸನ್ನು ಕೊಟ್ಟರು ಅಷ್ಟೇ. ಸೊ ಪಾಪು ಅಂತೂ ಆರಾಮಾಗಿದ್ದಾರೆ, ಅದೇನು ಯೋಚನೆ ಕೂಡ ಅವ್ರಿಗೆ ಇಲ್ಲ ಮಾಡಿದ್ದಾರೆ ಅನ್ನೋದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆ ನಮ್ಮ Vlogs ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಗೌರಿ ಫಾರ್ ಅನಿತ್ನ ಕೂಡ ಫಾಲೋ ಮಾಡಿ. Thanks for watching. Bye.